ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೊಂದರ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಂಥ ಚೈತ್ರ ಕುಂದಾಪುರ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ. ಹಿಂದೂ ಪರ ಫೈರ್ ಬ್ರ್ಯಾಂಡ್ ಭಾಷಣಕಾರ್ತಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ ಚೈತ್ರ ಕುಂದಾಪುರ ಅವರ ಮದುವೆ ಫಿಕ್ಸ್ ಆಗಿದೆ. ಇನ್ನು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಂಥ ಚೈತ್ರ ಕುಂದಾಪುರ ಅವರದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕೇಳೋದಾದ್ರೆ, ಕುಂದಾಪುರ ಅವರದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತಾನೆ ಹೇಳ್ಬೋದು. ಹಾಗಂತ ಅವರೇ ಮಜಾ ಟಾಕೀಸ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕಳೆದ ಹನ್ನೆರಡು ವರ್ಷಗಳಿಂದ ಚೈತ್ರ ಕುಂದಾಪುರ್ ಮತ್ತು ಆ ಹುಡುಗ ಪರಸ್ಪರ ಪ್ರೀತಿಸಿದ್ರು. ಇದೀಗ ಆ ಪ್ರೀತಿಗೆ ಕುಟುಂಬಸ್ಥರು ಸಮ್ಮತಿ ನೀಡಿದ್ದು ಮದುವೆಯಾಗುತ್ತಿದ್ದಾರೆ. ಇನ್ನು ಚೈತ್ರ ಕುಂದಾಪುರ್ ಅವರದು ಕಾಲೇಜು ಲವ್ ಸ್ಟೋರಿ. ಎಲ್ಲರಂತೆ ನಮ್ಮದು ರೊಮ್ಯಾಂಟ್ ಆಗಿ ಪ್ರೀತಿ ಶುರು ಆಗಲಿಲ್ಲ, ನನ್ನನ್ನು ದ್ವೇಷಿಸುವರೇ ಈಗ ಪ್ರೀತಿಸುತ್ತಿದ್ದಾರೆ ಎಂದು ಚೈತ್ರ ಕುಂದಾಪುರ್ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಕ್ಯಾಂಟೀನ್ನಲ್ಲಿ ನನ್ನ ಬಗ್ಗೆ ಬೈತಾ ಓಡಾಡ್ತಿದ್ದ ಹುಡುಗ ನನ್ನನ್ನು ಕಂಡರೆ ಇರಿಟೇಟ್ ಮಾಡಿಕೊಂಡು ಇವಳೊಬ್ಬಳು ಕಿರಿಕಿರಿ ಎನ್ನುತ್ತಿದ್ದರು. ಕೊನೆಯಲ್ಲಿ ಅದು ಪ್ರೀತಿಯಾಗಿ ಬದಲಾಯಿತು ಎಂದು ಚೈತ್ರ ಕುಂದಾಪುರ್ ತಮ್ಮ ಲವ್ ಸ್ಟೋರಿ ಬಗ್ಗೆ ಮಜಾ ಟಾಕೀಸ್ನಲ್ಲಿ ರಿವೀಲ್ ಮಾಡಿದರು. ಇನ್ನು ಹುಡುಗ ಯಾರು ಅಂತ ಕೇಳೋದಾದ್ರೆ, ಅಂದಹಾಗೆ ತಾವು ಹನ್ನೆರಡು ವರ್ಷಗಳಿಂದ ಪ್ರೀತಿಸಿದ ಹುಡುಗ ಯಾರು, ಆ ಹುಡುಗನ ಹೆಸರೇನು ಎಂಬ ಗುಟ್ಟನ್ನು ಮಾತ್ರ ಚೈತ್ರ ಕುಂದಾಪುರ್ ಇನ್ನೂವರೆಗೂ ಬಿಟ್ಟುಕೊಟ್ಟಿಲ್ಲ. ಇನ್ನು ಚೈತ್ರ ಕುಂದಾಪುರ್ ಅವರ ಭಾವಿ ಪತಿಯನ್ನ ಬಿಗ್ ಬಾಸ್ ಸ್ಪರ್ಧಿಗಳು ಭೇಟಿ ಮಾಡಿದ್ದಾರೆ. ಆ ಹುಡುಗ ತುಂಬಾ ಸಾಫ್ಟ್, ಕೂಲ್ ಆಗಿ ಮಾತನಾಡುತ್ತಾರೆ, ಚೈತ್ರಾಗೆ ತದ್ವಿರುದ್ಧ ಎಂದು ಮಜಾ ಟಾಕೀಸ್ನಲ್ಲಿ ಅನುಷಾ ರೈ ಹಾಗೂ ಧರ್ಮ ಕೀರ್ತಿರಾಜ್ ಕೂಡ ಹೇಳಿದ್ದಾರೆ. ಸದ್ಯ ಮದುವೆಯ ಮಮತೆಯ ಕರೆಯೋಲೆಯ ಕೊಡೋದ್ರಲ್ಲಿ ಚೈತ್ರ ಕುಂದಾಪುರ ಅವರು ಸಾಕಷ್ಟು ಬ್ಯುಸಿ ಇದ್ದಾರೆ. ಚೈತ್ರ ಕುಂದಾಪುರ ಅವರ ಮದುವೆ ದಿನಾಂಕ ಮೇ ಒಂಬತ್ತರಂದು ನೆರವೇರಲಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವಾಗಲೇ ಚೈತ್ರ ಕುಂದಾಪುರ ಅವರು ತಮ್ಮ ಉಂಗುರವನ್ನು ಕಳೆದುಕೊಂಡು ಚಡಪಡಿಸಿದ್ರು. ಅದು ಚೈತ್ರ ಅವರ ಭಾವಿ ಪತಿ ಕೊಟ್ಟ ಉಂಗುರವಾಗಿತ್ತು ಎಂದೇ ಸುದ್ದಿಯಾಗಿತ್ತು ಕೂಡ. ಕೊರಗಜ್ಜನ ಪವಾಡದಿಂದ ಆ ಉಂಗುರ ಚೈತ್ರ ಕುಂದಾಪುರ್ಗೆ ವಾಪಸ್ ಕೂಡ ಸಿಕ್ಕಿತ್ತು. ಇನ್ನು ಬಿಗ್ ಬಾಸ್ ಸ್ಪರ್ಧೆಯಾಗಿದ್ದಂಥ ಚೈತ್ರ ಕುಂದಾಪುರ ಅವರು ಮದುವೆಯ ಬ್ಯುಸಿಯಲ್ಲಿದ್ದಾರೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಸ್ಪರ್ಧೆಯಾಗಿದ್ದಂಥ ಚೈತ್ರ ಕುಂದಾಪುರ ಅವರ ಮದುವೆಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಚೈತ್ರ ಕುಂದಾಪುರ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.